ಎಲ್ರಿಗೂ ನಮಸ್ಕಾರ. ನಮ್ಮ ಫೌಂಡೇಶನ್ ಆಗಿ ಎರಡು ತಿಂಗಳಾಯಿತು. ಎರಡು ತಿಂಗಳ ನಂತರ ಇಲ್ಲಿಯ ಕೆಲಸ ಸಾಗಲಿಲ್ಲ. ಕಾರಣ ಇಷ್ಟೇ, ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಕೆಂಪು ಕಲ್ಲು ಸಪ್ಲೈ ನಿಲ್ಲಿಸಿದ್ದಾರೆ. ಅದು ಇಲ್ಲೀಗಲಲ್ಲಿ ಆಗಿ ಆಗ್ತಾ ಇದೆ, ಲೀಗಲಲ್ಲಿ ಆಗಬೇಕು ಅನ್ನೋ ಕಾರಣಕ್ಕೆ ನಿಲ್ಲಿಸಿದ್ದಾರೆ ಅಂತೆ. ಆದರೆ ಅದಕ್ಕೆ ಎರಡು ತಿಂಗಳು ಎರಡು ತಿಂಗಳಲ್ಲಿ ಒಂದು ಲೀಗಲ್ ಮಾಡಲಿಕ್ಕೆ ಅಥವಾ ಅದರ ಅದೇ ಅದಕ್ಕೊಂದು ಸೊಲ್ಯೂಷನ್ ಹುಡುಕಲಿಕ್ಕೆ ಇಲ್ಲಿಯ ಜನಪ್ರತಿನಿಧಿಗಳಿಂದಾಗಲಿ ಸರ್ಕಾರದಿಂದಲೇ ಆಗಲಿಲ್ಲ ಅಂತ ಹೇಳಿದರೆ ನಾವೆಂತ ಮಾಡಬೇಕು? ದುಡ್ಡಿದೆ, ಎಲ್ಲವೂ ಇದೆ ನಮ್ಮ ಹತ್ರ, ಎಲ್ಲವೂ ರೆಡಿ ಇದೆ, ಆದರೆ ಮನೆ ಕಟ್ಟಲಿಕ್ಕೆ ಆಗ್ತಾಯಿಲ್ಲ. ಯಾಕೆಂದರೆ ಈ ಸರ್ಕಾರದ ಈ ವ್ಯವಸ್ಥೆ ವ್ಯವಸ್ಥೆಯಿಂದ ಪರ್ಮಿಷನ್, ಮನೆ ಕಟ್ಟಲಿಕ್ಕೆ ಪರ್ಮಿಷನ್ ತಗೊಳ್ಬೇಕು, ಟ್ಯಾಕ್ಸ್ ಕಟ್ಟಬೇಕು, ಅದೆಲ್ಲವೂ ತಗೊಳ್ತಾರೆ ಟೈಮ್ ಟೈಮಿಗೆ. ಆದರೆ ಒಂದು ಸಮಸ್ಯೆ ಅಂತ ಬಂದಾಗ ಅದನ್ನು ಪರಿಹಾರ ಮಾಡಲಿಕ್ಕೆ ಇವ್ರಿಂದ ಇವ್ರ ಕೈಯಲ್ಲಿ ಆಗೋದಿಲ್ಲ ಅಂತ ಹೇಳಿದರೆ ಬಹಳ ಬೇಸರ ಆಗಿದೆ ನನಗೆ ಈ ಸರ್ಕಾರದ ಈ ಧೋರಣೆಯಿಂದ. ಇಲ್ಲಿ ಓಟ್ ಹಾಕ್ತೇವೆ, ಓಟಿಗೆ ಕೇಳ್ಕೊಂಡು ಬರ್ತಾರೆ ಮಾರ್ರೆ, ಆದರೆ ಒಂದು ಸಮಸ್ಯೆ ಅಂತ ಬಂದಾಗ ಇವತ್ತು ಮಾಡ್ತೇವೆ ನಾಳೆ ಮಾಡ್ತೇವೆ ಅಂತ ಹೇಳ್ಕೊಂಡು ಕೂತ್ಕೊಂಡಿದ್ದಾರೆ. ತುಂಬ ಬೇಸರದಿಂದ ಈ ವಿಡಿಯೋ ಮಾಡ್ತಾ ಇದ್ದೇನೆ.